January 31ಗೆ ಸುದೀಪ್ sir Kannada ಇಂಡಸ್ಟ್ರಿಗೆ ಬಂದು 29 ವರ್ಷಗಳಾಗ್ತಾ ಇದೆ. ಸೊ ನಮ್ಮೆಲ್ಲರ ಕಡೆಯಿಂದ ಸುದೀಪ್ ಸರ್ಗೆ heartly congratulations.
Heartly congratulation sir, all the best sir, we love you.
All the best Sudeep sir, we love you. ಹೀಗೆ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರಿ. ನಿಮ್ಗೆ ಗರ್ಲ್ಸ್ ಫ್ಯಾನ್ಸ್ ಗಳು ಕೂಡ ಇದೀವಿ. ದಯವಿಟ್ಟು ರೊಮ್ಯಾಂಟಿಕ್ ಮೂವೀಸ್ ಗಳನ್ನ ನಮಗೋಸ್ಕರ ಮಾಡಿ ಸುದೀಪ್ ಸರ್, ಪ್ಲೀಸ್ ಅಂತ ಕೇಳ್ಕೊಳ್ತೀವಿ.
ಸೊ ನನ್ನ ಸಾಯಿ ನಿತೇಶ್ ಅನ್ನೋದನ್ನ ಏನು ಜನ ಕಂಡುಹಿಡಿತಾರೆ ಅಂತಂದರೆ ಅದಕ್ಕೆ ಈ ಕಿಚ್ಚ ಅನ್ನೋ ಬ್ರ್ಯಾಂಡ್ ನೇಮೇ.
ಸರ್, ಸಾಧ್ಯವಾದಷ್ಟು ಪ್ರೀತಿನ ಹಂಚೋಣ. ಸೊ ಪ್ರೀತಿಗೆ ಪ್ರೀತಿನೇ ವಾಪಸ್ ಸಿಗುತ್ತೆ ಅನ್ನೋದೊಂದು ದೊಡ್ಡ ನಂಬಿಕೆ ನಮ್ಮ ಕಿಚ್ಚ ಸುದೀಪ್ ಸರ್ದು.
ಇನ್ ಮುಂದೆ ಆದ್ರೂ ನಾವೆಲ್ಲರೂ ಕಿಚ್ಚ ಸುದೀಪ್ ಅಭಿಮಾನಿಗಳಾಗಿ ಅಥವಾ ಬೇರೆ ಇನ್ ಯಾವುದೇ ಹೀರೋಗಳ ಅಭಿಮಾನಿಯಾಗ್ಲಿ ಪೈರಸಿ ಅನ್ನೋದನ್ನ ಸ್ಟಾಪ್ ಮಾಡೋಣ. ಕನ್ನಡ ಇಂಡಸ್ಟ್ರಿನ ಎಷ್ಟು ಉತ್ತುಂಗಕ್ಕೆ ತಗೊಂಡೋಗಕ್ಕಾಗುತ್ತೋ ಅಷ್ಟು ತಗೊಂಡೋಗಕ್ಕೆ ಪ್ರಯತ್ನ ಪಡೋಣ ಅಂತ ಈ ಮೂಲಕ ಕೇಳ್ಕೊತೀನಿ.
ಹಾಯ್, ನಾನು ನಿಮ್ಮ ಪ್ರೀತಿಯ ಸಾಯಿ ನಿತೇಶ್ ಕಿಚ್ಚ. ಅಣ್ಣನ ಬಗ್ಗೆ ಏನು ಹೇಳಬೇಕು, ನಾನು ಮುಂಚೆಯಿಂದನೂ ಕಿಚ್ಚನ ಹುಚ್ಚು ಅಭಿಮಾನಿ. ಸೊ ನನ್ನ ಸಾಯಿ ನಿತೇಶ್ ಅನ್ನೋದನ್ನ ಏನು ಜನ ಕಂಡುಹಿಡಿತಾರೆ ಅಂತಂದರೆ ಅದಕ್ಕೆ ಈ ಕಿಚ್ಚ ಅನ್ನೋ ಬ್ರ್ಯಾಂಡ್ ನೇಮೇ.
ಇನ್ನು 29 ವರ್ಷದ ಸೆಲೆಬ್ರೇಷನ್ಸ್ನ ತಾವುಗಳು ಅಂದ್ರೆ ಸುದೀಪ್ ಅವರ ಅಭಿಮಾನಿಗಳು 29 ವರ್ಷಕ್ಕೆ ಏನ್ ಕಾಲಿಟ್ಟಿದ್ದಾರೆ, ಸೊ ಇದನ್ನ ಯಾವ ತರ ಸೆಲೆಬ್ರೇಟ್ ಮಾಡಬೇಕು ಅಂತ ನಿಂತಿದ್ದೀರಿ ತಾವುಗಳೆಲ್ಲ? ಯಾವ ತರ ಪ್ರಿಪ್ರೇಷನ್ಸ್ ಎಲ್ಲ ಯಾವ ತರ ನಡೀತಾ ಇದೆ? ಅಥವಾ ಸುದೀಪ್ ಅವ್ರನ್ನ ಏನಾದ್ರೂ ಭೇಟಿಯಾಗಿ ಏನಾದ್ರೂ ಡಿಫ್ರೆಂಟ್ ಆಗಿ ಅವ್ರಿಗೆ ಸರ್ಪ್ರೈಸ್ ತರ ಏನಾದ್ರೂ ಕೊಡೋ ಪ್ಲಾನ್ಸ್ಗಳೇನಾದ್ರೂ ಇದೆಯಾ ತಮಗೆ?
ಇಲ್ಲ, ನಮ್ ಸುದೀಪಣ್ಣ ಏನಂದ್ರೆ ಬರ್ಡೇ ದಿನಾನೇ ಯಾವುದೇ ಹಾರ ಆಗ್ಲಿ ಕೇಕ್ ಆಗ್ಲಿ ಏನೇನು ತರಬೇಡಿ.
ಹ್ಮ್ ಹ್ಮ್
ನೀವು ಏನಾದ್ರೂ ನನಗೆ ಕೊಡ್ಬೇಕು ಅಂತ ಆಸೆ ಇದ್ರೆ ಹಸ್ದಿರೋ ಮಕ್ಕಳಿಗೆ ಒಂದ್ ಪ್ಯಾಕೆಟ್ ಹಾಲು ಕೊಡಿ, ಹಸ್ದಿರೋ ಹೊಟ್ಟೆಗಳಿಗೆ ಒಂದು ತುತ್ತು ಅನ್ನ ಕೊಡಿ. ನನ್ನ ಹೆಸರಲ್ಲಿ ಎಲ್ಲಿ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತೀರೋ ಅಲ್ಲೆಲ್ಲ ನನಗೆ ಒಳ್ಳೇದಾಗುತ್ತೆ. ನೀವು ಅದೇನ್ ಪ್ರೀತಿ ಏನ್ ತೋರಿಸ್ತಾ ಇದ್ದೀರಾ, ನನಗೇನಾದ್ರೂ ನೀವು ಕೊಡ್ಬೇಕು ಅಂತಿದ್ರೆ ಅದನ್ನ ಬಡವ್ರ ಮಕ್ಕಳಿಗೆ ಅಥವಾ ಬಡವ್ರಿಗೆ, ಶಾಲೆಗಳಿಗೆ ಇಂಥದಕ್ಕೆ ಮೀಸಲಿಡಿ ಅಂತ ಹೇಳಿದ್ದಾರೆ. ಸೊ ಪ್ರತಿ ವರ್ಷ ಹೇಗ್ ಮಾಡ್ತೀವೋ ನಾವು ಅದೇ ತರ ಮಾಡ್ಬೇಕು ಅಂತಾನೆ ಇವಾಗ ಅನ್ಕೊಂಡಿದೀವಿ. ಸೊ ಎಲ್ಲರೂ ಸೇರ್ಕೊಂಡು ಈಗ ಬಡ ಮಕ್ಳಿಗಾಗಿರ್ಬೋದು, ಒಂದು ಅನ್ನದಾನ ಆಗಿರ್ಬೋದು, ಅಥವಾ ಯಾವ್ದಾದ್ರು ಶಾಲೆಗೆ ಹೋಗಿ ಬುಕ್ಕು, ಪೆನ್ಸಿಲ್, ಪೆನ್ ಈ ರೀತಿ ಕೊಡೋದಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಒಂದು ಮಿಡಿಲ್ ಕ್ಲಾಸ್ ಆಗಿರೋದ್ರಿಂದ ಸಣ್ಣ ಪುಟ್ಟದು ನಮ್ದೇ ಈಗ ದೇವ್ರಿಗೆ ಹೆಂಗೆ ಹಣ್ಣು, ಕಾಯಿ, ಹೂವು, ಕರ್ಪೂರ ತಗೊಂಡ್ ಹೋಗ್ತೀವೋ ಆ ರೀತಿ ನಾವು ಸುದೀಪಣ್ಣಂಗೆ ಕೊಡಕ್ಕಾಗದೆ ಇರೋದ್ನ ನಾವು ಒಂದು ಹೊತ್ತಿನ ಊಟ ಆಗಿರ್ಬೋದು, ಅಥವಾ ಓದ್ಬೇಕು ಅನ್ಕೊಂಡಿರೋ ಮಕ್ಕಳಿಗೆ ಬುಕ್ಕು, ಪೆನ್ನು ಇಂಥದ್ದು ಸಣ್ಣ ಪುಟ್ಟ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಮಾಡ್ತಾ ಬರ್ತಾ ಇದೀವಿ. ಇವ್ರದ್ದು ಹೆಬ್ಬುಲಿ ಟೀಮ್ ಹುಡುಗಿರು ಅಂತ ಪೇಜ್ ಇದೆ. ಸೊ ಅದ್ರ ಕಡೆಯಿಂದ ನಡೀತಾನೆ ಇದೆ. ಸೊ ನಮ್ದು ತುಂಬಾ ಪೇಜ್ಗಳಿದ್ವೆ. ಎಲ್ಲ ನಮ್ಮ ಸುದೀಪ್ ಅಭಿಮಾನಿಗಳ ಕಡೆಯಿಂದ ಇದೇ ರೀತಿ ಕಾರ್ಯಗಳು ಕಡೆಯವರೆಗೂ ನಡೀತಾನೆ ಇರುತ್ತೆ.
ಸೂಪರ್.
ನಮ್ದು ಹೆಬ್ಬುಲಿ ಹುಡುಗಿರು ಕಿಚ್ಚ ಸುದೀಪ್ ಸೇನಾ ಸಮಿತಿ ಅಂತ ಇದೆ. ಅದ್ರ ಜೊತೆಗೆ ಅದ್ರ ಅಡಿಯಲ್ಲಿ ಕಿಚ್ಚಾಭಿವೃದ್ಧಿ ಅಂತ ನಮ್ದೇ ಒಂದು ಸಂಘ ಇದೆ. ಅದರಲ್ಲಿ ನಾವು ಸುಮಾರು ವರ್ಷಗಳಿಂದ ಈ ರೋಡ್ ಸೈಡ್ ಅಲ್ಲಿ ಇರುವಂತವ್ರು ಮಲ್ಕೊಂಡಿರ್ತಾರಲ್ಲ ಅಂತವ್ರಿಗೆ ಬೆಡ್ಶೀಟ್ ಕೊಡೋದಾಗಿರ್ಬೋದು, ಈ ನೆರೆ ಸಂತ್ರಸ್ತರಿಗೆ ನಾವು ನಮ್ಮ ಕೈಲಾದ ಸಹಾಯ ಮಾಡೋದಾಗಿರ್ಬೋದು, ಆಶ್ರಮಗಳಿಗೆ ಹೋಗಿ ವಿಸಿಟ್ ಮಾಡಿ ಅವ್ರಿಗೆ ಏನೇನ್ ಬೇಕು ಕೊಡೋದಾಗಿರ್ಬೋದು, ಪ್ರತಿಯೊಂದು ಮಾಡ್ಕೊಂತ ಬಂದಿದೀವಿ. ಇದೇ ಸುದೀಪ್ ಸರ್ ಅವ್ರ ಬೈಕೆ ಕೂಡ. ಇದನ್ನೇ ನಾವು ಇನ್ನು ಮುಂದೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ, ಬಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಆಸೆ ಇದೆ.
ಗುಡ್.
ಮೈಕ್ ಇದೆ ನನ್ನ ಹತ್ರ. ಸುದೀಪ್ ಸರ್ಗೆ 29 ಇಯರ್ಸ್ ಕಂಪ್ಲೀಟ್ ಆದಾಗ ನಾವ್ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಪ್ರತಿ ವರ್ಷ ಇವಾಗ 28 ಇಯರ್ಸ್ ಆಗ್ಬೋದು, ಇವಾಗ 29th year ಬಂದಿದೆ. ಸೊ ಲಾಸ್ಟ್ ಇಯರ್ ಕೂಡ ನಾವು ಸುದೀಪ್ ಸರ್ದು ಏನ್ 28 ಇಯರ್ಸ್ ಕಂಪ್ಲೀಟ್ ಆಯ್ತು. ಅವಾಗ್ಲೂ ಅವ್ರು ಯಾವಾಗ್ಲೂ ಅವ್ರು ಎಕ್ಸ್ಪೆಕ್ಟ್ ಮಾಡೋದೇನಂತಂದ್ರೆ ಸೆಲೆಬ್ರೇಷನ್ ಮಾಡೋದಕ್ಕಿಂತ ಯಾರು ಎಲ್ಲರೂ ಇವರಿಬ್ರು ಹೇಳ್ದಾಗೆ ಹಸ್ಕೊಂಡಿರೋರ್ಗೆ ನಿಮ್ ಕೈಯಲ್ಲಿ ಏನ್ ಸಹಾಯ ಆಗುತ್ತೋ ಅದನ್ನ ನೀವೇನ್ ಮಾಡ್ತಿರಲ್ಲ, ಅವ್ರ ಆಶೀರ್ವಾದ ಏನ್ ಸಿಗುತ್ತಲ್ಲ ಅಷ್ಟು ಮಾತ್ರ ನನಗ್ ಸಾಕು, ಏನನ್ನು ವೇಸ್ಟ್ ಮಾಡ್ಬೇಡಿ, ದುಡ್ಡು ಅನ್ನೆಸೆಸರಿ ಖರ್ಚು ಮಾಡಬೇಡಿ ಅನ್ನೋದೇ ಅವ್ರ ಇಂಟೆನ್ಷನ್ ಇರೋದು. ಸೊ ಬರ್ತ್ಡೇಲೂ ಕೂಡ ಅಷ್ಟೇ, ಅವರೊಂದು ಕೇಕು ಹಾರ ಏನೂ ತರಬೇಡಿ ಅಂತ ಹೇಳ್ತಾರೆ. ಇವನ್ ಒಂದ್ ರೋಸ್ ತಗೊಂಡೋಗ್ ಕೊಟ್ರು ಕೂಡ ಸುದೀಪ್ ಸರ್ ಇದೆಲ್ಲ ಅವಶ್ಯಕತೆ ಇಲ್ಲ, ನೀವು ಬಂದು ನನ್ನ ನೋಡ್ತಿರಲ್ವಾ ಅದೇ ನನಗೆ ಖುಷಿ ಅಂತ ಹೇಳ್ತಾರೆ. ಪ್ರತಿ ವರ್ಷ ಅವ್ರ ಬರ್ಡೇ ಆಗ್ಬೋದು ಅಥವಾ ಅವರು ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷಗಳಾಗ್ತಾ ಇದೆಯಲ್ಲ, ಸೊ ನಾವ್ ಯಾವಾಗ್ಲೂ ಏನೇ ಒಂದ್ ಚಿಕ್ಕ ಪುಟ್ಟದನ್ನ ಮಾಡಿ ಟ್ವೀಟ್ ಮಾಡಿದಾಗ ಅದನ್ನ ಅವರು ರೆಕಗ್ನೈಸ್ ಮಾಡಿ ನಮ್ಗೆ ರಿಪ್ಲೈ ಕೂಡ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನಿಮ್ಮಂತ ಅಭಿಮಾನಿಗಳನ್ನ ನಾನು ಪಡೆದಿರೋದಕ್ಕೆ ಅಂತ ಹೇಳಿ. ಅವ್ರು ಕಲ್ಸ್ಕೊಟ್ಟಿರೋದು ಅಷ್ಟೇ, ನಾವು ಮಾಡ್ತಿದೀವಿ ಅನ್ನೋದಕ್ಕಿಂತ ಅವ್ರು ಏನ್ ಮಾಡ್ಕೊಂಡ್ ಬರ್ತಿದಾರೋ ಅವ್ರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಬಟ್ ನಾವು ಅವ್ರ ಅಭಿಮಾನಿಗಳಾಗಿ ಅಳಿದು ಸೇವೆ ಅದಕ್ಕಿಂತ ಕಮ್ಮಿ ಅಂತ ಹೇಳ್ಬೋದು. ಎಲ್ಲ 1% ಅವ್ರ ಅಭಿಮಾನಿಗಳಾಗಿ ಅವ್ರು ಏನ್ ಮಾಡ್ಕೊಂಡ್ ಬರ್ತಿದಾರೋ ಅದನ್ನ ಪಾಲಿಸ್ಕೊಂಡ್ ಬರ್ತಿದೀವಿ. ಎಲ್ಲರೂ ಅಷ್ಟೇ, ಅವ್ರವ್ರ ಫ್ಯಾನ್ಸ್ ಗಳು ಹೆಂಗಂದ್ರೆ ಅವ್ರ ಹೀರೋ ಏನ್ ಮಾಡ್ತಾರೋ ಅದನ್ನ ನೋಡಿ ಅಟ್ಲೀಸ್ಟ್ ಎಲ್ಲಾನು ಕಲಿತಾರೋ ಬಿಡ್ತಾರೋ ಅವರಲ್ಲಿರೋ ಒಳ್ಳೆತನನ ಮೊದಲು ಅಳವಡಿಸ್ಕೋತಾರ ಅವ್ರ ಲೈಫ್ಗೆ. ಸೊ ಅದೇ ತರ ಸುದೀಪ್ ಸರ್ ಮೂವೀಸ್ ನ ನಾವು ನೋಡ್ತಾ ಅವ್ರ ಪರ್ಸನಾಲಿಟಿನ ನೋಡ್ತಾ ನಾವು ಅಳವಡಿಸ್ಕೊಂಡಿರೋದೇನಂದ್ರೆ ಒಂದ್ 4 ಜನಕ್ಕೆ ಒಳ್ಳೇದ್ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ರಿಗೂ ಕೆಟ್ಟದನ್ನ ಬಯಸ್ಬೇಡಿ ಅಂತ ಹೇಳ್ಕೊಂಡ್ ಬಂದಿರುವಂತದ್ದು ಸುದೀಪ್ ಸರ್. ಸೊ ಅದರಿಂದ ನಾವು ನಮ್ಮ ಕಿಚ್ಚಾಭಿವೃದ್ಧಿ ಅಂತ ಒಂದು ಹೆಸರು ಇಟ್ಕೊಂಡು ಹೆಬ್ಬುಲಿ ಹುಡುಗಿಯರು ಅಂತ ಒಂದು ನಮ್ ಗರ್ಲ್ಸ್ ಟೀಮ್ ಇದೆ. 8 ವರ್ಷಗಳ ಕಾಲದಿಂದ ನಾವು ಈ ಒಂದು ಗರ್ಲ್ಸ್ ಟೀಮ್ ನ ಮೇಂಟೈನ್ ಮಾಡ್ತಾ ಇದೀವಿ. ಅದ್ರ ಅಡಿಯಲ್ಲಿ ನಾವು ಕಿಚ್ಚಾಭಿವೃದ್ಧಿ ಅಂತ ಮಾಡ್ಕೊಂಡಿದೀವಿ. ಕಿಚ್ಚಾಭಿವೃದ್ಧಿ ಅಂತ ಪರ್ಟಿಕ್ಯುಲರ್ ಆಗಿ ಯಾಕೆ ಇಟ್ಟಿದೀವಿ ಅಂತ ಅಂದ್ರೆ ಆ ಅಡಿಯಲ್ಲಿ ನಾವು ಒಂದಷ್ಟು ಜನಗಳಿಗೆ ನಮ್ ಕೈಲಿ ಏನಾಗುತ್ತೋ, because ನಾವೆಲ್ರೂ ವರ್ಕಿಂಗ್ ವುಮೆನ್ಸ್ ಗಳೇ ಇರೋದು, ಎಲ್ಲಾ ಲೇಡೀಸ್ ಫ್ಯಾನ್ಸ್ ಇರೋದ್ರಿಂದ ನಮ್ ಕೈಯಲ್ಲಿ ಏನು ಸಾಧ್ಯ ಅಷ್ಟನ್ನು ಕೂಡ ಹಾಕಿ ಮುಂಚೆನೆ ನಾವು ಪ್ರಿಪೇರ್ ಆಗಿರ್ತೀವಿ. ಈ ಸತಿ ಸುದೀಪ್ ಸರ್ ಬರ್ಡೇಗೆ ಅಥವಾ ಅವರು ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷ ಆಗ್ತಿದೆ, ಸೊ ನಾವು ಅವ್ರ ಹೆಸರಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಮುಂಚೆನೆ ಪ್ಲಾನ್ ಮಾಡಿ ಪ್ರಿಪೇರ್ ಮಾಡಿ ಈಗ ಒಂದ್ 2-3 ವರ್ಷಗಳ ಕಾಲದಿಂದ ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ಜೋಡಿಸಿ ಆ ದುಡ್ಡಲ್ಲಿ ಏನಾಗುತ್ತೆ ಈ ಒಂದು ಅನಾಥಾಶ್ರಮಕ್ಕೆ ಡೊನೇಷನ್ ತರ ಕೊಡೋದಾಗ್ಬೋದು, ಅಥವಾ ಈ ರೋಡ್ ಸೈಡ್ ಅಲ್ಲಿ ಒಂದಷ್ಟು ಜಾಗಗಳಲ್ಲಿ ಸ್ಲಮ್ ತರ ಇರುತ್ತೆ ಅಥವಾ ಒಂದು ಶೆಡ್ಗಳ ತರ ಹಾಕೊಂಡಿರ್ತಾರೆ, ಅಲ್ಲಿ ಮಕ್ಳುಗಳಿಗೆ ನಾವು ಹೋಗಿ ಅವ್ರಿಗೆ ಒಂದೊತ್ತಿನ ಊಟ ಕೊಡೋದಾಗ್ಬೋದು. ನಮ್ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ಕೊಂತಾ ಬರ್ತಾ ಇದೀವಿ. ಈ ವರ್ಷನೂ ಅದೇ ಒಂದು ಥಿಂಕಿಂಗ್ ಅಲ್ಲಿ ಇದೀವಿ, ಅದನ್ನೇ ಮಾಡ್ಬೇಕು ಅಂತಾನೆ ಅನ್ಕೊಂಡಿದೀವಿ. ನಾವ್ ಏನ್ ಕೊಡ್ತೀವಲ್ಲ ಅದರಿಂದ ಏನು ಅವರಿಗೆ ಒಂದು ವಿಶಸ್ ಬರುತ್ತಲ್ಲ ಅದು ನಮ್ ಸುದೀಪ್ ಸರ್ ತಲುಪಿದ್ರೆ ಸಾಕು, ಅವ್ರ ಆಶೀರ್ವಾದ ಅವ್ರಿಗೆ ತಲುಪಿದ್ರೆ ಸಾಕು, ಆ ಆಶೀರ್ವಾದ ಅವ್ರನ್ನ ಕಾಪಾಡುತ್ತಲ್ಲ, ಅವ್ರ ಅಭಿಮಾನಿಗಳಿಗೆ ಏನು ಬೇಡ, ಅವ್ರು ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ನಾವ್ ಎಕ್ಸ್ಪೆಕ್ಟ್ ಮಾಡೋದು. ಅವ್ರ ಮೂವಿ ಬೇಕಾದ್ರೆ ವರ್ಷಕ್ಕೆ ಒಂದೇ ಮಾಡ್ಲಿ ತೊಂದ್ರೆ ಇಲ್ಲ, ಬಟ್ ಅವ್ರು ಚೆನ್ನಾಗಿರ್ಬೇಕು ಅಷ್ಟೇ ನಮ್ ಎಕ್ಸ್ಪೆಕ್ಟೇಷನ್.
ಸರ್, ಸಾಧ್ಯವಾದಷ್ಟು ಪ್ರೀತಿನ ಹಂಚೋಣ.
ಸೊ ಪ್ರೀತಿಗೆ ಪ್ರೀತಿನೇ ವಾಪಸ್ ಸಿಗುತ್ತೆ ಅನ್ನೋದೊಂದು ದೊಡ್ಡ ನಂಬಿಕೆ ನಮ್ಮ ಕಿಚ್ಚ ಸುದೀಪ್ ಸರ್ದು. ಸೊ ನಾವು ನಮ್ಮ ಕೈಲಾದ ದೊಡ್ಡ ಮಟ್ಟಕ್ಕೆ ಹಚ್ಚಿಲ್ಲ ಅಂದ್ರೂ ಚಿಕ್ಕ ಮಟ್ಟದಲ್ಲೇ ನಾವು ಹಂಚಿದ್ದೀವಿ. ಅದಕ್ಕೆ ನಮ್ಮ ಸುದೀಪ್ ಸರ್ಗೆ ಎಲ್ಲಾರ್ದು ಆರೈಕೆಗಳು ಬಂದಿದೆ. ಈ ಆರೈಕೆಗಳೇ ನಮ್ಮ ಬಾಸ್ಗೆ ಒಂಥರ ಶಕ್ತಿ ಇದ್ದಂಗೆ.
ಶ್ರೀರಕ್ಷೆ.
ಹಾಗಾಗಿ ನಾವು ಈ ಕೆಲಸನ ಮಾಡ್ಕೊಂಡು ಹೋಗ್ತೀವಿ. ದೇವರು ಎಲ್ಲಾ ರೂಪದಲ್ಲೂ ನಮ್ಮ ಸುದೀಪ್ ಸರ್ಗೆ ಒಳ್ಳೇದ್ ಮಾಡ್ಲಿ, ಅವರಿಂದ ನಮ್ಮಂತವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಷ್ಟೇ ಸರ್ ನಾನು ಹೇಳಕ್ ಇಷ್ಟಪಡೋದು.
ಜಾನ್ವರಿ 31ಗೆ ಸುದೀಪ್ ಸರ್ ಕನ್ನಡ ಇಂಡಸ್ಟ್ರಿಗೆ ಬಂದು 29 ವರ್ಷಗಳಾಗ್ತಾ ಇದೆ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿಯಾದಂತ ವಿಚಾರ. ಮೊದಲನೇದಾಗಿ ಸುದೀಪ್ ಸರ್ಗೆ ನಮ್ಮೆಲ್ಲರೂ ಕಡೆಯಿಂದ ಹಾರ್ಟ್ಲಿ ಕಂಗ್ರಾಚುಲೇಷನ್ ಸುದೀಪ್ ಸರ್. ಹೀಗೆ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರಿ. ನಿಮ್ಗೆ ಗರ್ಲ್ಸ್ ಫ್ಯಾನ್ಸ್ ಗಳು ಕೂಡ ಇದೀವಿ. ದಯವಿಟ್ಟು ರೊಮ್ಯಾಂಟಿಕ್ ಮೂವೀಸ್ ಗಳನ್ನ ನಮಗೋಸ್ಕರ ಮಾಡಿ ಸುದೀಪ್ ಸರ್ ಪ್ಲೀಸ್ ಅಂತ ಕೇಳ್ಕೊಳ್ತೀವಿ. ಅಂಡ್ ಇದ್ರ ಜೊತೆಗೆ ನಿಮ್ಮ ಆರೋಗ್ಯನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, because cricket, Bigg Boss, movie, ಅದು ಇದು ಟ್ರಾವೆಲ್ ಅಂದ್ರೆ ತುಂಬಾನೇ ಟಯರ್ಡ್ ಆಗ್ತಾ ಇರ್ತೀರಾ. ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್, ನಿಮ್ಮ ಆರೋಗ್ಯನೂ ನೀವು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತೀರಾ ಅಂತ ನಮ್ಗೆ ಗೊತ್ತು. ಬಟ್ ಆದ್ರೂ ನಮ್ ಪ್ರೀತಿಯಿಂದ ಹೇಳ್ತಾ ಇದೀವಿ, ನಿಮ್ಮ ಒಂದು ಆರೋಗ್ಯದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸಿ ರೆಸ್ಟ್ ಮಾಡಿ ಸುದೀಪ್ ಸರ್ ಪ್ಲೀಸ್ ಅಂತ ಕೇಳ್ಕೊಳ್ತೀವಿ. ಆ ದೇವರು ನಿಮ್ಗೆ ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡ್ಲಿ. ಬೇಕಾದ್ರೆ ನಮ್ಮ ಆಯಸ್ಸು ನಿಮ್ಗೆ ಇರ್ಲಿ ಸುದೀಪ್ ಸರ್, ನೀವು ತುಂಬಾ ಚೆನ್ನಾಗಿರ್ಬೇಕು ಅನ್ನೋದೇ ನಿಮ್ಮೆಲ್ಲರ ಅಭಿಮಾನಿಗಳ ನಮ್ಮ ಆಸೆ.
ಓಕೆ, ನಮ್ಮೆಲ್ಲ ಕಿಚ್ಚ ಅಭಿಮಾನಿಗಳ ಕಡೆಯಿಂದ 29ನೇ
29ನೇ ವರ್ಷಕ್ಕೆ
9ನೇ ವರ್ಷದ
ವರ್ಷಕ್ಕೆ ಪಾತ್ರ
ಕಾಲಿಡ್ತಾ ಇರುವಂತ ನಿಮಗೆ Heartly
ನಿಮಗೆ
heartly
heartly congratulation
congratulation.
congratulations boss,
Sudeep sir, all the best.
ಒಳ್ಳೇದಾಗ್ಲಿ, Love you.
love you.
Sir ಕಡೆಯಿಂದ ಯಾವ ತರ ಅಂತಂದ್ರೆ, ನಾನು ಇಷ್ಟು ವರ್ಷಗಳ ಕಾಲ ಬಿಗ್ ಬಾಸ್ ಹೋಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ, ಹೊಸ ಪ್ರತಿಭೆಗಳಿಗೆ ಯಾವಾಗ್ಲೂ ಅವ್ರು ಅವಕಾಶ ಕೊಡ್ಬೇಕು ಅಂತ ಇರ್ತಾರೆ. ಸೊ ಅದೇ ರೀತಿಯಾಗಿ ಅವರು ಬಿಗ್ ಬಾಸ್ ಹೋಸ್ಟ್ ಕೂಡ ಯಾರಾದ್ರೂ ನನ್ಗಿಂತ ಬೇರೆಯವ್ರು ಮಾಡ್ಲಿ, ಅವ್ರಿಗೂ ಅವಕಾಶ ಸಿಗ್ಲಿ ಅನ್ನೋ ಒಂದು ಕಾರಣದಿಂದ ಇರ್ಬೋದು, ಅಥವಾ ನನ್ನ ಅಭಿಮಾನಿಗಳು ತುಂಬಾ ಮೂವೀಸ್ ನ ಕೇಳ್ತಾರೆ, ಸೊ ನಾನು ಒಂದಷ್ಟು ಜಾಸ್ತಿ ಮೂವೀಸ್ ನ ಮಾಡಿ ನನ್ನ ಅಭಿಮಾನಿಗಳಿಗೆ ಎಂಟರ್ಟೈನ್ ಮಾಡೋಣ ಅಂತ ಇರ್ಬೋದು. ಮತ್ ಸುದೀಪ್ ಸರ್ ಎಲ್ರಿಗೂ ಗೊತ್ತಿರೋ ಹಾಗೆ ಹೀರೋಗಳಂದ್ರೆ ಬರೀ ಮೂವೀಸ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಈ ಕಡೆ ಕ್ರಿಕೆಟ್ ಆಡ್ತಾರೆ, ಟಿವಿ ಹೋಸ್ಟ್ ಮಾಡ್ತಾರೆ, ಸಿಂಗರು, ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಮೂವಿ ಮಾಡ್ತಾರೆ. ತುಂಬಾನೇ ಮಲ್ಟಿ ಟ್ಯಾಲೆಂಟೆಡ್ ಆಗಿರೋದ್ರಿಂದ ಅವ್ರಿಗೆ ಒಂದು ಕಡೆ ಇರೋದಕ್ಕೆ ಆಗೋದಿಲ್ಲ. ಸೊ ಅದರಿಂದ ಅವರು ಬಿಗ್ ಬಾಸ್ ಹೋಸ್ಟ್ ಬಿಟ್ಟು ಬೇಜಾರ್ ಜೊತೆಗೆ ಖುಷಿನೂ ಜಾಸ್ತಿ ಇದೆ, ಬಿಗ್ ಸ್ಕ್ರೀನ್ ಅಲ್ಲಿ ಅವರನ್ನ ಬೇಗ ಬೇಗ ನೋಡ್ಬೋದು ಅಂತ. So hope so Bigg Boss ಅಲ್ಲಿ ಬರ್ಲಿ ಅಂತಾನೂ ಕೇಳ್ಕೊಳ್ತೀನಿ. ಅವ್ರ ಪ್ರಕಾರ ಬೇರೆಯವ್ರಿಗೆ ಆಪರ್ಚುನಿಟಿ ಸಿಕ್ಕಿದ್ರು it's okay, no problem. ನಮ್ ಬಾಸ್ಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ, ಒಂದಷ್ಟು ಒಳ್ಳೆ ಮೂವೀಸ್ ಮಾಡ್ತಾರೆ, ಅವ್ರನ್ನ ಆಗ ಬೇಗ ಬೇಗ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ ಖುಷಿ ಪಡ್ಬೋದು ಅಂತಾನು ಅನ್ಸುತ್ತೆ.
ಹನುಮಂತ್ ಅವರು ಗೆದ್ದಿದ್ದಾರೆ ಈ ಸೀಸನ್ ಅಲ್ಲಿ, ಕಿಚ್ಚ ಸುದೀಪ್ ಅವ್ರು ನಡ್ಸ್ಕೊಟ್ಟಂತ ಬಿಗ್ ಬಾಸ್ ಅಲ್ಲಿ.
ಹೌದು
ಏನ್ ಅನಿಸ್ತಾ ಇದೆ ಅದ್ರ ಬಗ್ಗೆ ನಿಮ್ಗೆ?
ಹೌದು, ತುಂಬಾ ಖುಷಿ ಆಗುತ್ತೆ ಸರ್. ಒಂದೊಂದ್ಸತಿ ಅನ್ಸುತ್ತೆ ಅವ್ರ ಅಭಿಮಾನಿಗಳು ಯಾರನ್ನ ಇಷ್ಟ ಪಡ್ತಿರ್ತಾರೋ ಅದೇ ಸುದೀಪ್ ಸರ್ ಇಷ್ಟನೂ ಆಗಿರುತ್ತೆ ಅಂತ. ಸುದೀಪ್ ಸರ್ಗೆ ಹೆಂಗಂದ್ರೆ ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ಅವರು ಅನಲೈಸ್ ಮಾಡ್ಬಿಡ್ತಾರೆ ಆ ವ್ಯಕ್ತಿ ಯಾವ ತರ ಅಂತ. ಹನುಮಂತು ಅವರ ಇನೋಸೆನ್ಸ್ ನಮ್ ಬಾಸಿಗೆ ತುಂಬಾನೇ ಇಷ್ಟ ಆಗಿತ್ತು. Because ಅವರು ಅವ್ರನ್ನ ಮಾತಾಡ್ಸ್ತಾ ಇದ್ದಿದ್ ರೀತಿಯಲ್ಲೇ ನಮಗ್ ಗೊತ್ತಾಗ್ತಾ ಇತ್ತು ನಮ್ ಬಾಸ್ಗೆ ಅವ್ರು ತುಂಬಾ ಇಷ್ಟ ಆಗಿದ್ದಾರೆ ಅಂತ. Because Sudeep sir ಯಾರೇ ಅಭಿಮಾನಿಗಳಾಗಿರ್ಲಿ ಹೋದಾಗ ಅವ್ರು ಎಷ್ಟು ತುಂಬಾ ಹೇಗ್ ಮಾತಾಡಿಸ್ತಾರೆ ಅಂದ್ರೆ ತುಂಬಾ ಪರಿಚಯ ಇರೋರ್ ತರ ಮಾತಾಡಿಸ್ತಾರೆ. ಎಸ್ಪೆಷಲಿ ಲೇಡೀಸ್ ಫ್ಯಾನ್ಸ್ ಹೋದಾಗ್ಲೂ ಅಷ್ಟೇ, ಅವರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ನಾವೇ ಬೈದಲ್ಲಿ ಅವ್ರನ್ನ ಸರ್ ಚೆನ್ನಾಗಿದ್ದೀರಾ ಅಂತಾನು ಕೇಳಿರೋದಿಲ್ಲ, ಬಟ್ ಅವರು ನಾವು ಹೋದ ತಕ್ಷಣ ನಮ್ಮ ಹೆಸರು ನೆನ್ಪಿಟ್ಕೊಂಡಿರ್ತಾರೆ. ಸಮ್ ಟೈಮ್ಸ್ ನೆನ್ಪಿಟ್ಕೊಂಡು ನಮ್ಮ ಹೆಸರು ಸಮೇತ ಅವರು ಚೆನ್ನಾಗಿದ್ದೀರಾ ಸೌಮ್ಯ ಅಂತ ಕೇಳಿದ್ದು ಇದೆ. ಅದ್ ನಮಗ್ ತುಂಬಾನೇ ಖುಷಿ ಆಗತ್ತೆ. ಹನುಮಂತ್ ಅವರು ವಿನ್ ಆಗಿದ್ದು ಸುದೀಪ್ ಸರ್ಗುನು ತುಂಬಾನೇ ಖುಷಿ ಆಯ್ತು ಅಂತ ನಮ್ಗೆ ಅನಿಸ್ತು. ಆಕ್ಚುಲಿ ಅವರು ಒಬ್ಬರು ಹಳ್ಳಿ ಪ್ರತಿಭೆ, ನಿಜವಾಗ್ಲೂ ಹೇಳ್ತಾರೆ ಅವರು ಸ್ಟ್ರಾಟಜಿ ಮಾಡಿದ್ರು ಅದು ಮತ್ತೊಂದು ಅದೆಲ್ಲ ನಮ್ಗೆ ಗೊತ್ತಾಗೋದಿಲ್ಲ. ಬಟ್ ಅವ್ರ ಒಳ್ಳೆ ಮನ್ಸು ಗೆದ್ದಿದೆ, ಅದ್ರಲ್ಲಿ ಸುದೀಪ್ ಸರ್ಗೂ ಖುಷಿ ಇದೆ ಅಂತ ನಾವು ಭಾವಿಸ್ತೀವಿ. ಅವ್ರ ಅಭಿಮಾನಿಗಳ ನಮ್ಗೂನು ತುಂಬಾ ಖುಷಿ ಇದೆ, ಒಂದ್ ಒಳ್ಳೆ ಗೆಲುವು ಸಿಕ್ತು ಅಂತ. ಅದು ಸೀಸನ್ 11 ಅಲ್ಲಿ ಸುದೀಪ್ ಸರ್ ಲಾಸ್ಟ್ ಸೀಸನ್ ಅಂತ ಹೇಳಿರ್ಬೋದು, ಬಟ್ ಆ ಸೀಸನ್ ಅಲ್ಲಿ ಒಂದ್ ಒಳ್ಳೆ ಮನ್ಸಿರುವಂತ ಹುಡುಗ ಗೆದ್ದಿದ್ದು ತುಂಬಾನೇ ಖುಷಿ ಕೊಡ್ತು. ಕಾರಣ ಇಂಡಸ್ಟ್ರಿ ಮೇಲೆ ಅಭಿಮಾನಿಗಳು ಇಟ್ಕೊಳ್ಳಿ, ಅವ್ರ ಫ್ಯಾನ್ಸ್ ಗಳು ಹಿಂಗ್ ಮಾಡಿದ್ರು ಇವ್ರ ಫ್ಯಾನ್ಸ್ ಗಳು ಹಿಂಗ್ ಮಾಡಿದ್ರು ಬಿಟ್ಬಿಡಿ, ಎಲ್ಲಾ ಹೀರೋ ಫ್ಯಾನ್ಸ್ ಗಳು ಒಂದಾಗಿ ಕನ್ನಡ ಇಂಡಸ್ಟ್ರಿನ ಮುಂದಕ್ಕೆ ತಗೊಂಡ್ ಹೋಗ್ಬೇಕು. ಪ್ರತಿಯೊಬ್ರಲ್ಲೂ ನಾವ್ ಕೇಳ್ಕೊಳ್ತಾ ಇರೋದು ಫಸ್ಟ್ ಕನ್ನಡ ಇಂಡಸ್ಟ್ರಿನ ಉಳಿಸಿ ಬೆಳೆಸಿ, ನಿಮ್ ನಿಮ್ ಹೀರೋಗಳನ್ನೂ ಇಷ್ಟಪಡಿ, ಅದ್ರ ಜೊತೆಗೆ ಬೇರೆ ಹೀರೋಗಳ ಫಿಲಮ್ಗಳನ್ನು ಪೈರಸಿ ಮಾಡದೆ ಥಿಯೇಟರ್ಗೆ ಹೋಗಿ ಫಿಲಮ್ನ ನೋಡಿ ಅಂತ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ನಮ್ ಜೊತೆ ನೀವು ಕೈ ಜೋಡಿಸಿ, ಅವಾಗ್ಲೇ ಕನ್ನಡ ಇಂಡಸ್ಟ್ರಿನ ನಾವ್ ಮೇಲೆತ್ತಕ್ ಸಾಧ್ಯ. ಬರೀ ಹೀರೋಗಳ್ ಮಾತ್ರ ನಾವ್ ಮೇಲೆತ್ತೀವಿ ಅಂದ್ರೆ ಆಗೋದಿಲ್ಲ, ಅಭಿಮಾನಿಗಳ ಕೈಯಲ್ಲೂ ಇರುತ್ತೆ ಅದು. ನಾವುಗಳು ಅದನ್ನ ಅರ್ಥ ಮಾಡ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ.
ನಮ್ಮ ಕನ್ನಡ ನಟರುಗಳನ್ನೇ ನಾವು ಬೈಕೊಂಡು ತಿರ್ಗಾಡೋ ಬದಲು ಎಲ್ಲರೂ ನಮ್ಮವರೇ ಅಂತ ಹೇಳ್ತಾ ನಮ್ಮ ಕನ್ನಡ ಅನ್ನೋ ಒಂದು ಕಾನ್ಸೆಪ್ಟ್ ನ ಕನ್ನಡ ಚಿತ್ರರಂಗನ ಮೇಲ್ ತಗೊಂಡು ಹೋಗೋಣ. ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ ಕಡೆಯಿಂದ ಆಲ್ಮೋಸ್ಟ್
ಇದ್ರ ಜೊತೆಗೆ ನಿಮ್ ನಿಮ್ ಹೀರೋಗಳನ್ನ ಪ್ರೀತಿಸಿ, ಅದ್ರ ಜೊತೆಗೆ ಬೇರೆ ಹೀರೋಗಳಿಗೆ ಗೌರವನು ಕೊಡೋದನ್ನ ಕಲ್ತ್ಕೊಳ್ಳಿ ದಯವಿಟ್ಟು ಅಂತ ಕೇಳ್ಕೊಳ್ತೀವಿ.
ಗೌರವ ಕೊಡಿ, ಇಷ್ಟೇ.
Wow, this is a unique and golden world. ಹೇಳಮ್ಮ ನೀನು.
ಇನ್ ಮುಂದೆ ಆದ್ರೂ ನಾವೆಲ್ಲರೂ ಕಿಚ್ಚ ಸುದೀಪ್ ಅಭಿಮಾನಿಗಳಾಗಿ ಅಥವಾ ಬೇರೆ ಇನ್ ಯಾವುದೇ ಹೀರೋಗಳ ಅಭಿಮಾನಿಯಾಗ್ಲಿ ಪೈರಸಿ ಅನ್ನೋದನ್ನ ಸ್ಟಾಪ್ ಮಾಡೋಣ. ಕನ್ನಡ ಇಂಡಸ್ಟ್ರಿನ ಎಷ್ಟು ಉತ್ತುಂಗಕ್ಕೆ ತಗೊಂಡೋಗಕ್ಕಾಗುತ್ತೋ ಅಷ್ಟು ತಗೊಂಡೋಗಕ್ಕೆ ಪ್ರಯತ್ನ ಪಡೋಣ ಅಂತ ಈ ಮೂಲಕ ಕೇಳ್ಕೊತೀನಿ.